ನಿಮ್ಮ ಜೀವನದ ಸಂಗಾತಿ ಬೇರೆಯವರ ವಶವಾಗುತ್ತಿದ್ದರೆ, ನಿಮ್ಮ ಪತಿ ಅಥವಾ ಪತ್ನಿ ಬೇರೆಯವರ ಸಾಂಗತ್ಯದಲ್ಲಿದ್ದರೆ ಅವರನ್ನು ಮತ್ತೆ ಶಾಶ್ವತವಾಗಿ ನಿಮ್ಮ ಬಳಿ ಕರೆತರಲು ಬಹಳ ಉಪಾಯಕಾರಿ ಶಕ್ತಿಶಾಲಿ ತಂತ್ರವೊಂದಿದೆ. ಅದನ್ನು ಅನುಸರಿಸಿದರೆ ಸಾಕು, ನಿಮ್ಮವರು ಎಂದಿಗೂ ಬೇರೆಯವರ ವಶವಾಗುವುದಿಲ್ಲ. ಯಾರ ಕೈಗೊಂಬೆಗಳಾಗಿದ್ರೂ ಅವರು ನಿಮ್ಮ ಬಳಿ ಮತ್ತೆ ಮಂಡಿಯೂರಿ ಶರಣಾಗುತ್ತಾರೆ. ಆ ಮಂತ್ರ ಹಾಗೂ ತಂತ್ರದ ವಿಧಾನಗಳನ್ನು ತಿಳಿಸಿಕೊಡ್ತೇವೆ. ಅದಕ್ಕೂ ಮುನ್ನ ನೀವು ಎಂತಹದೇ ಕಠಿಣ ಗುಪ್ತ ಘನ ಘೋರ ಸಮಸ್ಯೆಯಲ್ಲೇ ಸಿಲುಕಿದ್ರು, ನೊಂದು ಬೆಂದು ಹೈರಾಣಾಗಿದ್ರು ಗುರೂಜಿಯವರಿಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿಕೊಡುತ್ತಾರೆ. ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಶಾಶ್ವತವಾಗಿ ಪರಿಹರಿಸಿಕೊಡುತ್ತಾರೆ. 3 ದಿನ ಪ್ರತಿ ಮುಂಜಾನೆ ಬೇಗ ಎದ್ದು ಸ್ನಾನ ಮುಗಿಸಿ ಮಡಿಯನ್ನುಟ್ಟು ಬೆಳಿಗ್ಗೆ 6 ಗಂಟೆಯ ಒಳಗೆ ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಅನುಸರಿಸಬೇಕು. ಒಂದು ಶುಭ್ರ ವಸ್ತ್ರವನ್ನು ಸೂರ್ಯನ ದಿಕ್ಕಿನೆಡೆಗೆ ಹಾಸಿ, 2 ಮರದ ಬೊಂಬೆಗೆ 18 ಅರಿಶಿನ ದಾರವನ್ನು ಸುತ್ತಿ, ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಬೊಂಬೆಗಳಿಗೆ ನೇವಳಿಸಿ, ಯಾರಿಂದ ನಿಮ್ಮ ಸಂಗಾತಿ ದೂರವಾಗಬೇಕೋ ಅವರ ಹೆಸರನ್ನು ನಿಂಬೆಹಣ್ಣಿನ ಮೇಲೆ ಬರೆದು 3 ಸೂಜಿಯಿಂದ ಚುಚ್ಚಿ ಅವರಿಂದ ದೂರವಾಗಲು ಓಂ ಕ್ಲೀಂ ಧೂಮ್ ಸದುದ್ದೇಶ ಯಶಸ್ವಿಯೋ ನಮಃ ಎನ್ನುವಂಥ ಮಂತ್ರವನ್ನು 21 ಬಾರಿ ಜಪಿಸಿ. ಇದರಿಂದಾಗಿ ನಿಮ್ಮ ಸಂಗಾತಿ ಅವರನ್ನು ಬಿಟ್ಟು ನಿಮ್ಮ ಬಳಿ ಕೇವಲ 9 ದಿನದ ಒಳಗೆ ಬಂದು ನಿಮ್ಮ ಕಾಲಡಿಯಲ್ಲಿರುತ್ತಾರೆ. ಸಂಪೂರ್ಣವಾಗಿ ನಿಮ್ಮ ಕೈಗೊಂಬೆಯಾಗುತ್ತಾರೆ. ಈ ತಂತ್ರದ ಬಗ್ಗೆ ನಿಮ್ಮ ಪ್ರಶ್ನೆಗಳಿದ್ರೆ ಅಥವಾ ಯಾವುದೇ ಸಮಸ್ಯೆಯಿಂದ ಶಾಶ್ವತವಾಗಿ ಆಚೆ ಬರಬೇಕು ಎಂದಾದರೆ ಒಮ್ಮೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಸುಖವಾದ ನೆಮ್ಮದಿಯ ಜೀವನವನ್ನು ನಡೆಸೋದಕ್ಕೆ ಹಲವು ಸಲಹೆಗಳಿಗಾಗಿ ಗುರೂಜಿಯವರನ್ನು ಸಂಪರ್ಕಿಸಿ.